ಹಾಸನಾಂಬೆ ದರ್ಶನಕ್ಕೆ ಭಕ್ತ ಸಾಗರವೇ ಹರಿದು ಬಂದಿದೆ. ಸರತಿ ಸಾಲುಗಳು ತುಂಬಿ ತುಳುಕ್ತಾ ಇದೆ. ಭಕ್ತರು ಗಂಟೆ ಗಟ್ಟಲೆ ಕಾದು ದರ್ಶನವನ್ನ ಪಡೆಯುವಂತಾಗಿದೆ. ವೀಕೆಂಡ್ ಆದ ಕಾರಣಕ್ಕೆ ಇವತ್ತು ನಾಳೆ ಇನ್ನಷ್ಟು ರಶ್ ಆಗಲಿದೆ.
ಹಾಸನಾಂಬೆಯ ಸನ್ನಿಧಿಯಲ್ಲಿ ಭಕ್ತಗಣ ತುಂಬಿ ತುಳುಕ್ತಾ ಇದೆ. ಭಕ್ತರು ಸಾಗರೋಪಾದಿಯಲ್ಲಿ ಹರಿದು ಬರ್ತಿದ್ದಾರೆ. ಕಿಲೋಮೀಟರ್ ಗಟ್ಟಲೆ ಕ್ಯೂ ನಿಂತು ದರ್ಶನಕ್ಕೆ ಕಾಯ್ತಿದ್ದಾರೆ. ಕಳೆದ ಒಂಬತ್ತು ದಿನಗಳಿಂದ ಸ್ವರ್ಗವೇ ಧರೆಗಿಳಿದಂತೆ ಭಾಸವಾಗ್ತಾ ಇದೆ. ಪೂಜೆ ಪುನಸ್ಕಾರಗಳಲ್ಲಿ ಲಕ್ಷಾಂತರ ಜನ ಮಿಂದೇಳ್ತಿದ್ದಾರೆ. ತಾಯಿ ಹಾಸನಾಂಬೆಯ ದೇಗುಲ ಎಲ್ಲ ದೇಗುಲಗಳಂತಲ್ಲ, ವರ್ಷವಿಡೀ ನಾಲ್ಕು ಗೋಡೆಗಳ ಮಧ್ಯೆ ಬಂಧಿಯಾಗಿದ್ರು ಭಕ್ತರನ್ನ ಸದಾ ಕಾಪಾಡೋ ಸಪ್ತ ಮಾತೃಕೆ. ವರ್ಷದಲ್ಲಿ ಒಮ್ಮೆ ಭಕ್ತರಿಗೆ ದರ್ಶನ ನೀಡಿ ಸಲಹುವವಳೇ ಹಾಸನಾಂಬೆ. ಹೀಗಾಗಿ ಗರ್ಭಗುಡಿ ಬಾಗಿಲು ತೆರೆದಾಗ್ಲಿಂದ ಭಕ್ತರ ದಂಡೇ ದೇಗುಲದತ್ತ ದಾಂಗುಡಿ ಇಟ್ಟಿದೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಕುಟುಂಬ ಸಮೇತರಾಗಿ ಬಂದು ತಾಯಿಯ ದರ್ಶನ ಪಡ್ಕೊಂಡ್ರು. ಜೊತೆಗೆ ಕೆಲವು ರಾಜಕೀಯ ನಾಯಕರು ಪೂಜೆ ಸಲ್ಲಿಸಿದ್ದಾರೆ.
ನಾವೆಲ್ಲರೂ ಇವತ್ತು ದೇವರ ದರ್ಶನವನ್ನು ಪಡೆದಿದ್ದೇವೆ. ತುಂಬಾ ಉತ್ತಮವಾದಂತ ರೀತಿಯಲ್ಲಿ ಭಕ್ತರಿಗೆ ಒಂದು ಯಾವುದೇ ರೀತಿಯ ಅಸಹನೆಗೆ ಅವಕಾಶ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಏನು ಒಂದು ತಾಯಿಯ ದರ್ಶನಕ್ಕೆ ಅವಕಾಶಗಳನ್ನ ಈ ಬಾರಿ ಶಿಸ್ತುಬದ್ಧವಾಗಿ ಕಲ್ಪಿಸಿದ್ದೀರಿ. ಆಡಳಿತ ವರ್ಗಕ್ಕೂ ನಾನು ನನ್ನ ವೈಯಕ್ತಿಕವಾಗಿ ನಾಡಿನ ಜನತೆ ಭಕ್ತರ ಪರವಾಗಿ ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಇನ್ನು ಸಿನಿ ತಾರೆಯರು ಕೂಡ ಹಾಸನಾಂಬೆಯ ದರ್ಶನ ಪಡ್ಕೊಂಡ್ರು. ನಟಿ ಕಾರುಣ್ಯ, ಟೆನ್ನಿಸ್ ಕೃಷ್ಣ ಕೂಡ ತಾಯಿ ಪಾದಕ್ಕೆ ನಮಿಸಿದ್ದಾರೆ.
ಧನ್ಯೋಸ್ಮಿ. ಇವತ್ತು ಏಕಾದಶಿ ದಿನ, ಅದು ಶುಕ್ರವಾರ ಅಮ್ಮನ ದಿನ. ಮತ್ತೆ ನಾನು ಸಿಕ್ಕಾಪಟ್ಟೆ ಶಕ್ತಿಪೀಠಗಳೆಲ್ಲ ಟ್ರಾವೆಲ್ ಮಾಡಿರೋದ್ರಿಂದ ಬೇರೆ ಬೇರೆ ರಾಜ್ಯಗಳಲ್ಲಿ ಹೋಗಿ ನೋಡಿದಾಗ ನನಗೆ ಯಾವಾಗ್ಲೂ ಹೆಮ್ಮೆ. ನಮ್ಮ ಇದು ಕರ್ನಾಟಕ ರಾಜ್ಯದ ಹಾಸನಾಂಬ ಹಾಸನದಲ್ಲಿರೋದು ತುಂಬಾ ತುಂಬಾ ಹೆಮ್ಮೆ. ಎಂಟ್ನೂರ ಇಪ್ಪತ್ತೈದು ವರ್ಷಗಳ ಇತಿಹಾಸ ಇದೆ. ಅಮ್ಮನ ಆಶೀರ್ವಾದ ಯಾರ್ಯಾರು ಇನ್ನ ನೋಡ್ಬೇಕು, ಅಮ್ಮನ ಇಲ್ಲಿ ಬಂದು ದರ್ಶನ ಮಾಡ್ಬೇಕಂತ ಪ್ರತಿಯೊಬ್ಬರಿಗೂ ದರ್ಶನ ಆಗ್ಲಿ ಅಂತಾನೆ ನಾನ್ ಕೇಳ್ಕೊತೀನಿ.
ಹಾಸನಾಂಬೆ ದರ್ಶನಕ್ಕೆ ನಿರೀಕ್ಷೆಗೂ ಮೀರಿದ ಜನರು ಬರ್ತಿದ್ದಾರೆ. ತಾಯಿ ದರ್ಶನದ ವೇಳೆ ನೂಕುನುಗ್ಗಲು ಉಂಟಾಗಿದೆ. ಪ್ರವಾಹದಂತೆ ಬರ್ತಿರೋ ಜನರನ್ನ ನಿಯಂತ್ರಿಸೋಕೆ ಪೊಲೀಸರು ಹರಸಾಹಸ ಪಡ್ತಿದ್ರೆ ಮುನ್ನೂರು ರೂಪಾಯಿ ಟಿಕೆಟ್ ಸಾಲಿನಲ್ಲಿ ಯುವತಿಯೊಬ್ಬಳು ಕುಸಿದು ಬಿದ್ದಿದ್ದಾಳೆ.
ಏನೂ ಇಲ್ಲ, ಏನೂ ಆಗಿಲ್ಲ, ಆರಾಮಾಗಿರಿ, ಆರಾಮಾಗಿರಿ, ಏನೂ ಇಲ್ಲ.
ಕಳೆದ ಎಂಟು ದಿನಗಳಲ್ಲಿ ಹದಿಮೂರು ಲಕ್ಷಕ್ಕೂ ಹೆಚ್ಚು ಭಕ್ತರಿಗೆ ದರ್ಶನವಾಗಿದೆ. ವೀಕೆಂಡ್ ಆದ ಕಾರಣಕ್ಕೆ ಇಂದು ಮತ್ತು ನಾಳೆ ಹೆಚ್ಚಿನ ಭಕ್ತರು ಬರಲಿದ್ದಾರೆ. ಮೂರು ದಿನ ಹಾಸನದಲ್ಲಿ ವಾಸ್ತವ್ಯ ಹೂಡಲಿರುವಂತಹ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಎಲ್ಲದರ ಮುತುವರ್ಜಿ ವಹಿಸಲಿದ್ದಾರೆ. Krishna Ibbedu, news eighteen Hassan.